ರೀ, ಈ ಸ್ಕೂಲ್ ಸೇರ್ಸಿದ್ರ ಮಗಿನ?
ಹ್ಞೂ, ಸೇರಿಸ್ದೆ ಕಲೆ.
ಸರಿ, ಯಾವಾಗಿಂದ ಬರಬೇಕು ಅಂದ್ರು?
1ನೇ ತಾರೀಕಿಂದ ಕಳಿಸಿ ಅಂತ ಅಂದವ್ರೆ.
ಸದ್ಯಕ್ಕೆ ಹೆಂಗೋ ಪಾಪ ಅಮ್ಮರೆಲ್ಲ ಒಳ್ಳೆಯರಾಗಿ ಸಿಕ್ಕಿದ್ರು ಕಣ್ರಿ. ನಿಜವಾಗ್ಲೂ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಾಗಿತ್ತಿಲ್ವಲ್ಲ. ಹೆಂಗೋ ದೇವ್ರ ದಯದಿಂದ ಹೆಂಗೋ ನೆಲೆ ಆದ್ವಲ್ಲ ಬಿಡಿ.
ಪಾಪ ಅಮ್ಮನೂ ಅಜ್ಜಿನೂ ಭಾಳ ಒಳ್ಳೆಯವರು ಮಾತ್ರ. ದೇವ್ರಂತರು ಬಂದ್ರೂ ಅಚ್ಚುಕಟ್ಟಾಗಿ ಮಾತಾಡ್ಸೋದು, ಕತ್ತಾಡ್ಸೋದು ಚೆನ್ನಾಗಿ ನೋಡ್ಕೊ. ಏನಾರು ಮಾಡಿದ್ರು ಕೊಡ್ಲೆ, ಹಂಗೆ ಇರ್ಬೇಡ ನೀನು.
ಅಯ್ಯೋ, ನನಗೆ ಗೊತ್ತಿಲ್ಲ, ಸುಮ್ಮನಿರಿ ಪಾಪ. ಅವತ್ತು ಹಸ್ತಿ ಕುಂತಿದ್ದು, ಅವ ಅಮ್ಮ ಹೆಂಗೆ ಅಡುಗೆ ಮಾಡಿತ್ತು, ನಿಜವಾಗ್ಲೂ ಅದು ಮರೆಯೋಕ್ಕಾಗದ ನಾವು. ಹೊಸ್ತೊಟ್ಟೆಗೆ ಅಯ್ಯಪ್ಪ, ನನಗೆ ನಿಜವಾಗ್ಲೂ ಹೇಳ್ಕತ್ತಿತ್ತಿಲ್ಲ ನಾನು, ಹೊಸಿ ಸುಸ್ತಾತಿತ್ತಿಲ್ಲ ನನಗೆ. ಆ ಹೊಸ್ದಾಗ ಊಟ ಹಾಕೋರೆ ಅದನ್ನ ನಾವು ಸಾಯಗಂಟು ಮರೆಯಾಗಿದ್ದದ. ಅಮ್ಮ, ಇಲ್ಲಿ ಸ್ಕೂಲ್ ಎಷ್ಟು ಚೆನ್ನಾಗದೆ ಅಂತ. ಓ, ಇಷ್ಟ ಆಯ್ತಪ್ಪ.
ಏ ಓಸಿ ಕುಸ್ ಕುಸಿಯಾಗಿ ಮಾತಾಡ್ಸ್ತೀನ ಮಾಸ್ಟರ್ಗಳೆಲ್ಲವ. ಕೇಳಿದ್ರು ಇವನ್ನ, ABCD ಅದು ಇದು ಅಂತೆಲ್ಲ ಕೇಳಿದ್ರ ಪಟ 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 ಪಟ್ ನೀವು ಹೇಳ್ಬಿಟ್ನಲ್ಲ. ಏನು ಎಷ್ಟು ಖುಷಿ ಪಟ್ರು ಅಂತ, ಭಾಳ ಖುಷಿ ಪಟ್ರು.
ಓ, ಹೇಳ್ದವ ಎಲ್ಲನೂ? ಹ್ಞೂ ಅಮ್ಮ, ಎಲ್ಲಾನು ಹೇಳ್ದೆ. ಚೆನ್ನಾಗಿ ಓದು ಮಗನೇ. ಅಮ್ಮ, ಅಜ್ಜಿಯವ್ರ ಮೈತಕ್ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಆಯ್ತು, ಓಟ್ ಬರೋಗು.
ಏನು ಅಜ್ಜಿ ಅಜ್ಜಿ ಅನ್ಕೊಂಡು ಅಮ್ಮನ ಏನು ಅಷ್ಟೊಂದು ಹಚ್ಕೊಬಿಟ್ಟನಲ್ಲ ಇವನು.
ಅಯ್ಯೋ, ಅವ್ನು ಗಳಿಗೂ ಬಿಟ್ಟಿರಕ್ಕಿಲ್ಲ, ಅವ್ರ ಮಾಯ್ತಕ್ ಹೋಯ್ತಾನೆ ಇರ್ತಾನೆ ಕಣ್ರಿ.
ಹೋಲಿ ಬಿಡು ಪಾಪ, ಹೊಟ್ಟೆ ಉರಿತದೆ. ಯಾಕೆ ಅವ್ರ ಮನೆ ಯಾರೂ ಇಲ್ವಲ್ಲ? ಅವ್ರ ಮನೆ ಯಾರೂ ಇಲ್ವಂತ?
ಅಯ್ಯೋ, ಅವೆಲ್ಲನೂ ಯಾಕೆ ಕೇಳಬೇಕು ನಾವು? ನಾನು ಏನು ಕೇಳಿಲ್ಲ ಕಣ್ರಿ. ಅದೇ ಹಾಕ್ಬೇಕು ನೋಡು, ಈಗ ಬಂದು ಎಲ್ಲನೂ ವಿಚಾರಿಸ್ತಾರೆ, ತನ್ಕೊಳಕ್ಕಿಲ್ವಾ? ಏನು ಕೇಳಿಲ್ಲ ನಾನು.
ಬೇಡ ಬಿಡು ಪಾಪ, ಅವ್ರ ಮನ್ಸು ನೋವು ಮಾಡ್ಕೊಂಡಾರೋ ಏನೋ, ಯಾಕೆ ಬೇಕು ಏನು ವಿಚಾರ್ಸಕ್ಕೆ ಹೋಗ್ಬೇಡ ನೀನು ಕಲೆ.
ಈಗಲೇ ಏನು ಮಾಡಕ್ಕೆ ನಮಗೆ ಅವೆಲ್ಲ? ಏನು ಅಂದರೆ ಏನು, ಕರೆಯೋದು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಮಾತಾಡ್ಸೋದು, ಊಟಕ್ಕೆ ಕರೆಯೋದು, ಊಟ ಇಕ್ಕೋದು, ಇಷ್ಟಿದ್ರೆ ಸಾಕಲ್ವ ರೀ ಅವೆಲ್ಲ ಯಾಕೆ?
ಹ್ಞೂ, ಅದೇ ಸರಿಕಾ, ಸುಮ್ಕಿರು. ಬಂದ್ರು ಮಾತ್ರ ಏನಾರು ಮಾಡಿದ್ರು ಕೊಡು ಪಾಪ, ಒಬ್ಬರೇ ಅವರೇ. ಏನೋ ಬಾಣೆಸ್ರು ಗಿಣ್ಣೆಸ್ರು ಏನಾರು ಮಾಡಿದ್ರೆ ಕೊಡು. ಆಮೇಲೆ ಒಜ್ಜಿಗೂ ಕರ್ದಿಕ್ಕು ಪಾಪ, ಭಾಳ ಒಳ್ಳೇದ ಒಜ್ಜಿನುವೆ. ಇದಕ್ಲೆ ಇದ್ದಕ್ಕಿದ್ದಂಗೆ ಸಪ್ಕಾದಲ್ಲ.
ಯಾಕೋ ಭಾಳ ಬೇಜಾರಾಯ್ತದೆ ಕಣ್ರಿ. ನಮ್ಮವ್ವ ಅದೆಷ್ಟು ಸಂಕಟ ಪಡ್ತದೋ ಏನೋ, ಭಾಳ ಸಂಕಟ ಪಟ್ಟಿರ್ತದೆ ನಮ್ಮವ್ವ.
ಅಯ್ಯೋ, ಎಲ್ಲ ಸರಿ ಐತೆ, ಸುಮ್ಮನಿರ್ಲೆ, ತಲೆಗೆಡ್ಸ್ಕೊಬೇಡ.
ಅಲ್ಲ ಕಣ್ರಿ, ನಮ್ಮ ಅವ್ವನಿಗೊಂದು ಮಾತು ಹೇಳ್ಬಿಟ್ಟು ಇಂಥ ಊರಿಗೆ ಹೋಯ್ತೀವಿ ಅಂತ ಹೇಳ್ಬಿಟ್ಟೆ ಬರಬೇಕಾಗಿತ್ತು ಅನ್ನಿಸ್ತದೆ ಕಣ್ರಿ. ನಾವು ಹಿಂಗೆ ಇದ್ದಕ್ಕಿದ್ದಂಗೆ ಹಿಂಗೆ ಬಂದ್ಬಿಟ್ಟು ಪಾಪ ನಮ್ಮ ಅವ್ವ ನನ್ನ ಆದ್ಮಿ ಎಲ್ಲ ಎಷ್ಟು ಹುಡ್ಕಾಡ್ತಾ ಇದ್ದಾರೋ ಅಂತ ಅದೇ ಒಂದು ಏತ್ನೇ ರಾತ್ರಿ ಬೆಳಗಾಲ ನಿದ್ದೆ ಬರ್ಲಿಲ್ಲ ನನಗೆ, ಅದೇ ಒಂದು ಏತ್ನೇಲಿ.
ನೋಡು, ಸುಮ್ಮನಿರು ನೀನು. ಹೆಂಗೋ ಸದ್ಯಕ್ಕೆ ಒಳ್ಳೆ ಜನ ಸಿಕ್ಕವ್ರೆ ಇಲ್ಲಿ ಸುತ್ತಮುತ್ತ ಇರೋರು ಒಳ್ಳೆಯರೇ. ಏನೋ ಕೆಲಸ ಗಿಲ್ಸ ಎಲ್ಲ ಆಯ್ತದೆ, ಹೊಸಿ ಕೆಲಸ ಗಿಲ್ಸ ಮಾಡ್ಕೊಂಡು ದುಡ್ಡು ಕಾಸು ಸಂಪಾದನೆ ಮಾಡ್ಕೊಂಡು ತಳರ್ಗೆ ಹೋಗೋಕಾಯ್ತದೆ. ಸುಮ್ಕಿರು. ಏನಂತೆ ಈಗ ನಿನ್ಗೆ ಏನು ಕಮ್ಮಿ ಮಾಡಿದ್ದಾನೆ ನಾನು? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ.
ಏನಾರೇ ಅಲ್ಲಿ ಪಾಪ ನಮ್ಮ ಅವ್ವನ್ಗಾರ ಹೇಳ್ಬಿಟ್ಟು ಬರಬೇಕಾಗಿತ್ತು ಅನಿಸ್ತದೆ ಕಣ್ರಿ. ನಮ್ಮ ಅವ್ವ ಎಷ್ಟು ಆಸೆ ಇಟ್ಕೊಂಡಿತ್ತು ಅವತ್ತು ಬೆಳಗ ಅಂದು ಮಾತಾಡ್ತು ಸುಮಾರು ಹೊತ್ತು ಕಂಟ್ರುವೆ. ನಾನೇ ಮನೆ ಕಬಿಡ್ಲಿ ಅವ್ರು ಹೋಗಿ ನಿದ್ದು ಬಂದ್ಬಿಡ್ಲಿ ಅವ್ರಿಗೆ ಅಂದ್ಬಿಟ್ಟು ನಾನು ಹೋಗವ ಮನೆಗೆ ಅಂದೆ. ನನಗೆ ಒಂಥರ ಬೇಜಾರಾಯ್ತು ಅದನ್ನೇ ಅನ್ಸ್ಕೊಂಡ್ರೆ.
ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಇನ್ನು ಏನು ಮಾಡೋಕ್ಕಾದದು? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಒಂದು ಏನಾದ್ರು ಒಂದು ಒಳ್ಳೇದಾಗಲಿ ಜೀವನದಲ್ಲಿ, ಒಂದು ಒಳ್ಳೇದಾದ್ಮೇಲೆ ಹೋಗೋಕಾಯ್ತದೆ. ಇನ್ನೇನು ಇಲ್ಲೇ ಇರ್ತಿದ್ವಾ, ಹೋಗೋಕ್ಕಾಯ್ತದೆ, ಸುಮ್ಕಿರು.
ಕೆಲ್ಸಕ್ಕೆ ನಾಳೆಕಿಂದ ಹೋದಿರಾ?
ಹ್ಞೂ, ನಾಳೆಕಿಂದ ಹೋಗ್ತೀನಿ. ಇವತ್ತು ಹೋಗೋದ ಅಂತ ಹೋದೆ, ಇವತ್ತು ಮಳೆ ಸ್ವಾರಿ ಇಟ್ಕೊಂಡಂಗಾಗದೆ ಬೇಡ ಅಂತ ಅಂದರು. ಹ್ಞೂ, ನಾಳೆಕಿಂದ ಹೋಗೋದ ಬಿಡು. ಹೆಂಗೋ ಮೇಸಿರ್ತಾವು, ಓಸಿ ಅಡ್ವಾನ್ಸ್ ಇಸ್ಕೊಂಡಿವಿನಿಲ್ಲ. ಮನೆ ಬಗ್ಗಕ್ಕೆ ಹೆಂಗೋ ಸದ್ಯಕ್ಕೆ ಆಯ್ತದೆ. ಹ್ಞೂ, ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ಅಯ್ಯೋ, ನೀವು ಒಬ್ಬರೇ ಹೋದಿರ ಕೆಲಸಕ್ಕೆ, ನಾನು ಹೋಯ್ತೀನಿ ಕಣ್ರಿ. ಅಮ್ಮವ್ರ ಮನೆಗೆ ಕರೆದ್ರೆ ಹೋಯ್ತೀನಿ ಕೆಲ್ಸಕ್ಕೆ.
ಅಯ್ಯೋ, ನೀನು ಕೆಲ್ಸಕ್ಕೆ ಹೋಗೋದೇನು ಬೇಡ, ನೀನು ಮಗಿಗೆ ಅಡುಗೆ ಮಾಡ್ಕೊಂಡು ಮನೇಲಿರು ಸುಮ್ಮನೆ. ನೀನು ತಲೆ ಕೆಡಿಸ್ಕೊಬೇಡ ಅವೆಲ್ಲನೂ. ಅಯ್ಯೋ ಅವ್ವ, ನೀನು ಎಲ್ಲೂ ಹೋಗೋದು ಬೇಡ, ನೀನು ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿ ಮನೇಲಿರು. ನೀನೇನು ಕೆಲಸ ಮಾಡಬೇಕು ಅಂತ ಏನಿಲ್ಲ.
ರೀ ಸುಮ್ಮನಿರಿ, 12:20ಕ್ಕೂ ನಿಮ್ಮನ್ನೇ ತಗೊಬನ್ನಿ ತಗೊಬನ್ನಿ ಅಂದ್ರೆ ನಿಮಗೂ ತಲೆ ಕೆಟ್ಟಕ್ಕಿಲ್ವಾ? ನಾವು ಹೆಂಗೆ ಇದು ಮಾಡೋದು? ಈಗ ನಾನು ಹೋದ್ರೆ ಕೆಲಸಕ್ಕೆ ನಾನು ಕೆಲಸ ಮಾಡೋದು ಮಾಮೂಲಿ ಮನೆ ಬಂಗಕ್ಕಾಲಿ ನಿಮ್ಮದು ಮುಡ್ಗಕ್ಕೆ ಅಲ್ಲಿ ನಾವು ಒಂದು ನೆಲೆ ಆಗೋದು ಬೇಡವ್ರಿ, ನಾವು ಹಿಂಗೆ ಆದ್ರೆ ಆದದ. ಸುಮ್ಮನೆ ನಾನು ಹೋಯ್ತೀನಿ ಸುಮ್ಕಿರಿ ಕೆಲಸಕ್ಕೆ. ಮನೆ ಬಂಗಕ್ಕೆ ಎಲ್ಲಕ್ಕೂ ನಿಮ್ಮನ್ನೇ ಕಾಸು ಬಳಸ್ಕೊಂಡ್ರೆ ನಾವು ಮುಂದೆ ಬರೋದು ಯಾವಾಗ?
ನೀನು ಹೇಳೋದು ಸರಿನೇ ಕಲೆ, ಆದರೂ ನನಗೆ ಬೇಜಾರಾಯ್ತು ನೀನು ಕಳ್ಸೋಕ್ಕೆ. ಆಗ್ಲಿಂದ ನಿನ್ನ ಕೈ ಕೆಲಸ ಮಾಡಿಸಿಲ್ಲ, ಈಗ ಮಾಡಿಸ್ಬೇಕಲ್ಲ ಅಂತ.
ಪರವಾಗಿಲ್ಲ ಬಿಡಿ, ಇಷ್ಟು ದಿವಸ ಕೂತ್ಕೊಂತಿನ್ನಿಲ್ವಾ, ಇನ್ಮೇಲಾರೇ ಕೆಲಸ ಮಾಡ್ತೀನಿ. ಏನಂತೆ, ಏನು ನಮ್ಮ ಸಂಸಾರ ಸಾಕಾಗ್ತಾನೆ, ಏನು ಬೇರೆಯವ್ರಿಗೆ ಬೇರೆಯವ್ರು ಕೊಡಕ್ಕೆ ಮಾಡ್ತಿದ್ದಾನ? ನೀವೇನಂಗೆ ಅನ್ಕೋಬೇಡಿ, ಸುಮ್ಮನಿರಿ. ದೇವ್ರದಿಂದ ಒಂದು ಒಳ್ಳೇದವ್ರು ಸಾಕು ಅನ್ನಂಗೆ ಆಗ್ಬಿಟ್ಟದ ನನಗೆ. ಕೆಲಸ ಮಾಡಿದ್ರೆ ಇವತ್ತು ಕೈ ಕೆಸರಾದ್ರೆ ಬಾಯಿ ಮೊಸರು ಕಣ್ರಿ, ಕೆಲಸ ಮಾಡಿದ್ರೆ ಜೀವನ ಮಾಡೋಕ್ಕಾಗೋದು. ಪಾಪ ನೀವೇನು ಕೆಲ್ಸಕ್ಕೆ ಹೋಗು ಹೋಗು ಅಂತ ನನ್ಗೆ ಅಂತ ಇದ್ದೀರ ನೀವು, ನಾನೇ ನಾನು ಇಷ್ಟಪಟ್ಟು ಹೋಯ್ತಾ ಇರೋದಷ್ಟೇ. ಕರೆದ್ರೆ ಇಲ್ಲೇ ಕಳೆ ನಟ್ಟಿಗೆ ಹೋಯ್ತೀನಿ. ನನಗೂ ಇಲ್ಲಿ ಮಗ ಸ್ಕೂಲ್ಗೆ ಹೋಯ್ತೀರಿ, ನೀವು ಕೆಲ್ಸಕ್ಕೆ ಹೋಯ್ತೀರಿ, ಮನೆ ತಗ ಕೂತ್ಕೊಂಡು ನಾನೇನು ಮಾಡನೆ? ನಾನು ಏನು ಯಾರ್ಗೂ ಹೋಯ್ಕಿಲ್ಲ, ಅಮ್ಮನ ಮನೆಗೆ ಹೋಯ್ತೀನಿ ಅಷ್ಟೇ. ಮನೆ ತೋರಾಕ್ ಹೋದ್ರಲ್ಲ ಭಾಗ್ಯಮ್ಮ ಅವ್ರ ಮನೆಗೆ ಹೋಯ್ತೀನಿ ಕೆಲ್ಸಕ್ಕೆ, ಅವ್ರು ಹೊಲ್ತಕ್ಕೆ ಆಳುಗಳು ಕರ್ಕೊ ಹೋಯ್ತಾರೆ, ಅವ್ರ ಹೊಲಕ್ಕೆ ಆಗ್ಬೇಕಾ ನಾನು ಹೋಯ್ತೀನಿ, ಇನ್ನು ಯಾರಿಗೂ ಹೋಯ್ಕಿಲ್ಲ.
ಓ ಸರಿ ಬಿಡು, ಆಯಿತು. ಇಷ್ಟು ಹೇಳಿದ್ಮೇಲೆ ನಾನು ಇನ್ನೇನು ಮಾಡಂಗಿದ್ದದು? ಆಯಿತು ಹೋಗು.
ಸರಿ ಕಣ್ರಿ, ಆಯಿತು.
ನೀನೇನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ಲೇ. ದೇವರು ಹಿಂಗೆ ಇರ್ಸಕ್ಕಿಲ್ಲ. ಇವತ್ತು ಕಷ್ಟ ಕೊಟ್ಟಿರ್ಬೋದು, ನಾಳೆಗೆ ದೇವರು ಸುಖ ಕೊಟ್ಟೆ ಕೊಡ್ತಾನೆ. ಸುಮ್ಮನಿರು, ಯತ್ನೆ ಮಾಡಬೇಡ. ಅದು ಎಷ್ಟು ದಿವಸ ಪರೀಕ್ಷೆ ಮಾಡೋಣ ನೋಡೇ ಬಿಡದ.
ಅಯ್ಯೋ, ಕಷ್ಟದ ಮೇಲೆ ಕಷ್ಟ ಅಂದ್ರೆ ಯಾರು ತರ್ದಾರು? ಅದೇನ ಭಗವಂತ ಎಷ್ಟು ದಿವ್ಸ ಗಂಟು ಕೊಟ್ಟ ನೋಡದ ಬಿಡಿ, ಅದೆಷ್ಟು ದಿವ್ಸ ಗಂಟೆ ಅನ್ಭವಿಸಿ ಅಂದ್ಬಿಟ್ಟು ನಮಗೆ ಕಷ್ಟನೇ ಕೊಟ್ಟನು ಬಿಡಿ, ಇನ್ನೇನು ಮಾಡೋಕ್ಕಾಗದು.
ಆಯ್ತು ಸುಮ್ಮನಿರು, ಏನು ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ನಾಳೆಕಿಂದ ನಾನೇ ಭಾಗ್ಯಮ್ಮನ ಮನೆಗೆ ಮನೆ ಕಟ್ಟಕ್ಕೆ ಹೋಗ್ತೀನಿ. ಮನೆ ಕಟ್ತಾರೆ ಅಲ್ಲಿ, ಗಾರೆ ಗಟ್ಟೆ ಕಲ್ಸ್ಕೊಡಿವೆ ಅಂದ್ಬಿಟ್ಟು ಪಾಪ ಅಮ್ಮರು ಹೇಳಿದ್ರು. ಇವು ಇದನ್ನು ಕರ್ಕೊಳ್ಳಿ ಕೆಲಸಕ್ಕೆ ಅಂದ್ಬಿಟ್ಟು ಆಯಿತು ಅಂತಂದರೆ ಮೇಸ್ತ್ರಿ, ಹೋಯ್ತೀನಿ. ಹಂಗೂ ಅಣ್ಣ ಮೇಸ್ತ್ರಿ ಅಣ್ಣ ಪಾಪ ಒಳ್ಳೆ ಮನ್ಸು ಅವನುವೆ. ಪಾಪ ನೀನೇನು ತಲೆಗೆಡ್ಸ್ಕೊಬೇಡ ಬಾ, ಗಾರೆ ಗಿರೆ ಕಲ್ಸ್ಕೊಡುವೆ ಬಾ ನೀನು ಅಂದ್ಬಿಟ್ಟು ಪಾಪ ಕರೀತು. ಅವಮ್ಮರಿ ಹೇಳ್ಬಿಟ್ಟು ಹೆಂಗೆ ಒಳ್ಳೇದಾಯ್ತು ಬಿಡು. ಕೆಲಸ ಎಲ್ಲೋದ್ರು ಎಲ್ಲಿ ಹೋಗಿದ್ರು ಕೆಲಸನೇ ಮಾಡಬೇಕು, ಇನ್ನೇ ಕುತ್ಕೊಂಡು ಉಣ್ಣಕತ್ತಿದ್ಲೆ. ಎಲ್ಲೋದ್ರು ಕೆಲಸ ಮಾಡಲೇಬೇಕು ಬಿಡು. ಹೆಂಗೋ ಒಳ್ಳೆ ಜನ, ಒಳ್ಳೆ ಏರಿಯಾನು ಒಳ್ಳೇದು. ಇಲ್ಲಿ ಜನಮನೂ ಒಳ್ಳೆ ಮನ್ಸರು ಮಾತ್ರ. ಸುತ್ತಮುತ್ತ ಯಾವುದೇ ಕಿರಿಕುನ್ ಜನಗಳಿಲ್ಲ ಇಲ್ಲಿ. ಹೆಂಗೋ ನಿಮ್ಮದೇ ಒಂದು ಬಾಡಿಗೆ ಮನೆಯೂ ಸಿಕ್ತು ಇದ್ದಕ್ಕೆ ಹೆಂಗೋ ಕಾಲ ಕಳ್ಕೊ ಹೋಗೋದ ಬಿಡು. ಯತ್ನೆ ಮಾಡಬೇಡ ನೀನು. ನಿಮ್ಮ ಅವ್ವ ಗಿವ್ವ ಅನ್ಕೊಂಡು ಅದು ಇದು ಅನ್ಕೊಂಡು ತಲೆಗಂಟಿಸ್ಕೊಂಡು ಯತ್ನೆ ಮಾಡಬೇಡ ನೀನು. ಆಮೇಲೆ ಆರೋಗ್ಯದ ಗತಿ ಏನು?
ಹಂಗಾರೆ ಮುಗಿಸ್ಕ ಅಡ್ಮಿಷನ್ ಮಾಡಿದ್ರಿ ತಾನೇ? ಹಂಗಾರೆ 1ನೇ ತಾರೀಕಿಂದ ಹೋಗ್ಬೇಕಾ?
1ನೇ ತಾರೀಕು ಭಾನುವಾರ ಅಲ್ವಾ, 2ನೇ ತಾರೀಕಿಂದ ಕಳಿಸಿ ಅಂತ ಅಂದಿರೋದು.
2ನೇ ತಾರೀಕಿಂದ ಸರಿ ಬಿಡಿ ಆಯಿತು. ಹಂಗೆ ರೀ ಆ ಮಗಿಗೆ ಸ್ಕೂಲ್ ಬ್ಯಾಗು, ಆಮೇಲೆ ಲಂಚ್ ಪುಟಿ. ಲಂಚ್ ಪುಟಿ ಏನು ಬೇಡ ಅಲ್ವಾ? ಲಂಚ್ ಪುಟಿ ಏನು ಮಾಡಕ್ಕೆ, ಅಲ್ಲೇ ಈ ಸ್ಕೂಲಲ್ಲಿ ಊಟ ಕೊಡ್ತಾರೆ, ಬಿಸಿ ಊಟವೇ.
ಏ ಊಟ ಗೀಟ ಎಲ್ಲ ಅದೇ ಬ್ಯಾಗ್ನು ಅವರೇ ಕೊಟ್ಟಾರೇನೋ ನೋಡದ. ಈಗ ಸದ್ಯಕ್ಕೆ ಒಂದೆರಡು ಬೈಣ್ಣುವೆ, ಒಂದೆರಡು ಪೆನ್ಸಿಲು ತಗೊಡ್ತೀನಿ, ಒಂದು ಸ್ಲೇಟ್ನುವೆ. ನೋಡದ ಅದೇನು ಬೇಕು ಕೇಳ್ತೀನಿ ನಾನು. ಹೋಗ್ಬಿಟ್ಟು ನಾನು ದಿವ್ಸ ಕೇಳ್ಕೊಬತ್ತೀನಿ ಏನು ಬೇಕು ಅಂದ್ಬಿಟ್ಟು. ಅಷ್ಟು ತೆಗೆದು ಕೊಡೋದು ಅವರೇ. ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲನೂ ಕೊಡ್ತಾರೆ ಕತೆ.
ಹೆಂಗೋ ಅವನ್ನಾರ ಚೆನ್ನಾಗಿ ಓದಿಸ್ಬೇಕಂದ್ರೆ ರಿಸುನ, ನಮ್ಮ ಜೀವನ ಥರ ಒಂದು ಆಗೋದು ಬೇಡ.
ಚೆನ್ನಾಗಿ ಓದಿಸೋದ.
ಅಯ್ಯೋ ಉಂಕನ್ ಸುಮ್ಕಿರು ಇನ್ನೇನು. ಇಲ್ಲೇ ಇಲ್ಲೇ ಟ್ಯೂಷನ್ ಇದ್ದದಂತೆ. ಸ್ಕೂಲ್ಗೆ ಹೋಯ್ತಾರಲ್ಲ ಅವರೇ ಇದೇ ಊರಂತೆ, ಇದೇ ಊರಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರಂತೆ ಮಾಸ್ಟ್ರು ಅವರು. ಬೇಕಾದ್ರೆ ಟ್ಯೂಷನ್ಗೂ ಕಳಿಸ್ಬೋದು ನೀವು, ನಾವು ಇಲ್ಲೇ ಇರೋದು ಅಂತಂದವ್ರೆ. ಸ್ಕೂಲ್ ಪಕ್ಕ ಮನೆಯೇ. ಬೇಕಾದ್ರೆ ಟ್ಯೂಷನ್ಗೂ ಸಂಜೆ ಮೇಲೆ ಹಾಕ್ಕೊಡೋದ ಬಿಡು. ಚೆನ್ನಾಗಿ ಓದಿ, ಹೆಂಗೋ ಚೆನ್ನಾಗಿ ಓದಿ ಒಂದು ಕೆಲಸ ಪಲ್ಸ ತಗೊಂಡ್ರೆ ಇಷ್ಟು ಒಳ್ಳೇದು. ಹೆಂಗೋ ಕಷ್ಟ ಸುಖ ಅನ್ಭವಿಸ್ತೀವಿ ನಾವು. ಏನೋ ಅವನ್ಗಾರು ಒಳ್ಳೇದಾಲಿ, ಟ್ಯೂಷನ್ಗೂ ಸೇರ್ಸಕ್ಕಾಯ್ತದೆ.
ಹ್ಞೂ, ಟ್ಯೂಷನ್ಗೆಲ್ಲ ಸೇರ್ಸದ, ಚೆನ್ನಾಗಿ ಓದ್ಲಿ. ಇನ್ನೆಲ್ಲಿಗೂ ಹೋಗೋದು ಬೇಡ ಕಣ್ರಿ, ಇದೇ ಊರಲ್ಲಿ ಇರೋದ. ಎಲ್ಲ ಚೆನ್ನಾಗದೆ, ಅಡ್ಜಸ್ಟ್ ಆಗೋದಲ್ಲ, ಇನ್ನೆಲ್ಲೂ ಹೋಗೋದು ಬೇಡ.
ಏ, ಇನ್ನೇನು ಊರು ತಿರ್ಕೊಂಡು ನಿಂತ್ಕೊಳಕ್ಕದ ಬೆಳಕತೆ. ಇನ್ನೇನಿದ್ರು ಇಲ್ಲೇ ಸುಮ್ಮನೆ ಇಲ್ಲಿ ಇದ್ಕೊಂಡು ಹೋಗಕ್ಕಾಯ್ತದೆ ಬಿಡು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಸರಿ, ತಡೀಲಿ ಬರ್ತೀನಿ, ತಗೊಬತ್ತೀನಿ ತಡೀಲಿ, ಒಂಚೂರು ಟೀನಾರು ಮಡ್ಗುವೆ.
ಹ್ಞೂ, ತಕ ಬನ್ನಿ ರೀ ಹಂಗೆ. ಒಂದು ಸಾಸಿವೆ ತಕೊಬನ್ನಿ, ಒಂದು 20 ರೂಪಾಯಿಗೆ ಸಾಸಿವೆನೇ ಇಲ್ಲ.
ಓ ಸರಿ ಸರಿ, ಸಾಮಾನು ಚೀಟಿಲಿ ಬರ್ದಿತ್ತಿಲ್ಲ ನೀನು ಸಾಸಿವೆ?
ನಾನು ಅದನ್ನೇ ಮರ್ತ್ಕೊಂಡಿನಿ ನೋಡಿ ಇಲ್ಲಿ, ಸಾಸಿವೆ ಮರ್ತ್ಕೊಬಿಟ್ಟಿದೆ.
ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ನೋಡ್ಬೇಕಾಯ್ತು ಚೀಟಿ ನೀನು.
ಹ್ಞೂ, ನೋಡಿದೆ, ಎಲ್ಲ ಹಾಕೊಂಡು ಕರೆಕ್ಟಾಗಿ. ಅದೊಂದು ನಾನೇ ಬಿಟ್ಬಿಟ್ಟಿದೆ ಕತೆ. ತಕ ಬನ್ನಿ, ಹಾಲು ತಕೊಂಡು ಸಾಸಿವೆ ತಕ ಬನ್ನಿ.
ಹ್ಞೂ ಸರಿ ಆಯ್ತು, ತತ್ತೀನಿ ಬಿಡು. ಅವನ ಮಗಿನ ಕುಣಿಸ್ಬಿಟ್ಟು ಹೇಳ್ಕೊಡು ಹೊಸಸಿಯ ಹೋಗಗಂಟೆ ಸ್ಕೂಲ್ಗೆ ಹೋಗಂಟೆ. ಭಾಳ ಚುರುಕಾಗವನೆ ಅಂತ ಓಸಿ ಹೋಗ್ತಿತ್ತಿಲ್ಲ ಮಾಸ್ಟ್ರುಗಳು. ಭಾಳ ಹುಡುಗ ಭಾಳ ಬ್ರಿಲಿಯಂಟು, ಭಾಳ ಚೆನ್ನಾಗಿ ಓದ್ತಾನೆ. ಎಲ್ಲ ತಟ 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 ಕೇಳಿ ಕೇಳ್ದಂಗೆ ಕೇಳಿ ಕೇಳ್ದಾಗ ಎಲ್ಲನೂ ಹೇಳ್ಬಿಟ್ನಲ್ಲ. ಓಸಿ ಖುಷಿ ಪಡ್ನಿಲ್ಲ ಅವರು. ಚೆನ್ನಾಗಿ ಓದಿಸ್ರು ಒಳ್ಳೆ ಚೆನ್ನಾಗಿ ಓದ್ತಾನೆ ಮುಂದಕ್ಕೂ. ಸೇರ್ಸ್ಬಿಟ್ಟು ಖುಷಿನ ಸೇರ್ಸ್ಕೊಂಡ್ರು ಕಲೆ, ಹೆಂಗದೊಂದು ಸಂತೋಷ ಆಯ್ತು ನಮಗೆ.
ಹೆಂಗೋ ಬಿಡ್ರಿ, ಹೆಂಗೋ ಚೆನ್ನಾಗಿ ಓದ್ಲಂತೆ. ನಮ್ಮ ಜೀವನದಂಗೆ ಆಗದ್ ಬೇಡ ಮಕ್ಳ ಜೀವನವೇ.
ಅದು ಸರಿನೇಕ ಸುಮ್ಕಿರು, ಏನು ಮಾಡೋಕ್ಕಾಕಿಲ್ಲ. ಆ ಭಗವಂತ ಹೆಂಗೆ ದಾರಿ ತೋರ್ತಾನೆ ಹಂಗೆ ಹೋಗ್ಬೇಕು. ಯಾರನೇಲಿ ಯಾರು ಬರೋಕ್ಕಾದದು, ಬಂದು ಸ್ವೀಕರಿಸ್ಬೇಕು ಅಷ್ಟೇ. ಸರಿ ಇರು, ತಲೆ ನೋಯ್ತದೆ, ಆತತಿನ ಟೀನಾರು ಮುಡ್ಗುವೆ.
ಹ್ಞೂ ಹೋಗಿ, ಟೀ ಪುಡಿನೂ, ಟೀ ಪುಡಿ ಬೇಯಿಸ್ತಾ ಇರ್ತೀನಿ ತರೋಗಿ ಮತ್ತೆ ಅದೆಷ್ಟೊತ್ತಾದದು ಮಾಡ್ಕೊಟ್ಟಾನ.
ಹ್ಞೂ ಸರಿ ಆಯಿತು, ತಗೊಬತ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.